ಮಗಳ ದೊಡ್ಡ ಕ್ಯಾದ ಅಂದ್ರ ತಾಯಿ ಕೂನ ಹಿಡಿತಾಳ ತಾಯಿ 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 ಗುರುತಾತತಿ ನನ್ನ ಮಗಳ ದೊಡ್ಡಕಾಯಿ ಕೇಳನದ ಮಗ ದೊಡ್ಡವಾದಂದ್ರ ಅಪ್ಪ ಏನ ನೋಡಿ ಕೂನ ಹಿಡಿತಾನ ಕಾಲು ಓದ್ತದ ವಿಠಲ ದಿನನಿತ್ಯ ಎಲ್ಲಾ ರೊಟ್ಟಿ ಮಾಡ್ತಿದ್ದ ಒಣಗಿ ಮಾಡ್ತಿದ್ದ ದನಗಳು ಹೆಣ್ಕಾಸು ಮಾಡ್ತಿದ್ದ ಕರೆ ಕಾಲು ಓದ್ತಿದ್ದಿಲ್ಲ ಆ ಇವೆಹಂಗೋ ಗಂಡ ಸುಮ್ಮ ಕುಂಡ್ರಲಿಲ್ಲ ಇದು ಕಣಡಳ ಗಾಂಡ ಏನತ್ತತ್ತಿದ? ಏ ಸಕ್ಕೋ ಹಾ ದಿನನಿತ್ತೆ ನನ್ನ ಕೈಕಾಲ ಒತ್ತತ್ತಿದ್ದಿ ನಾಲ್ಕು ದಿವಸ ಯಾಕೋ ಪರಕ ಆಗೈತಿ ನೋಡು ಒಳಗಂದ. ನಾಲ್ಕು ದಿವಸ ಅತ್ತ ಒತ್ತವಾಲಿ. ನಾಲ್ಕು ದಿವಸ ಅತ್ತ ನನ್ನ ಕಾಲ ಒತ್ತವಾಲಿ ಯಾಕೆ? ಯಾಕೆ? ಅಂದಾಗ ಇವ್ ಮಿಟ್ಟಲಿ ಇದ್ದla ಮತ್ತೆ ಇವ ಹೇಂಗೋ ಒತ್ತತ್ತಾನೆ. ಹಾ ಆತ ಕಾಲ ಒತ್ತನಕ ಬಿಟ್ಟಿ ಹಾ ಸುಮ್ಮ ಕುಂಡ್ರತೈತಿ ಅನ್ರಿ ಉಪ್ಪು ಗಪ್ಪ ಶರೀರ ಹಾ ಕುಂಡ್ರಲಿಲ್ಲ ಆಟ್ರೆ ರಾತ್ರಿ ಬರಾತ ಇವ ಮಗ ಇವ ಗಂಡ ಲೈಟ್ ಆರಿಸ್ತಿದ್ದ ಇವ್ ಮಿಟಲಿ ಎದ್ದು ಹಚ್ಚುತ್ತಿದ್ದ ಬರೇ ಹತ್ತುದಾರ್ಸದು ಇದೆ ನಡೀತಿದೆ. ಇದು ಹತ್ತುದಾರ್ಸದು ನಾಲ್ಕು ದಿವಸ ನಡೀತರಿ ಮನೆಯಾಗ. ಹಾ ಹಾ ಇವ ಗಂಡ ಒಂದಾ ಹಾ ಯಾಕ ಸಕ್ಕು ಅಂದಿವ ದಿನನಿತ್ಯ ಲೈಟ್ ಸಂಲೆ ಗಪ ಕುಂಡರ್ತಿದ್ದಿ. ಇಂದ್ಯಾಕ ಹೊತ್ತಲ ಹಚ್ಚಲತ್ತಿದಿ ಇಂದ್ಯಾಕ ಹೊತ್ತಲತ್ತಿದೆ ಏನು ಆಗಿತಿ ಅಂದಾ ಹಾ ಹಾ ಅವನೆಲ್ಲ ಆರ್ಸಂ ಕರೆ ಇਵੇਂಂಗ ಆರ್ಸ್ ಕುಡ್ತಾ ನೀ ಸೀರಿ ಊಟನ ಕರೆ ಒಳಗೊಂದು ಬೇರೆ ಏನೈತಿ ಇವನು ದಗದ್ ಬೇರೆ ಆಗಿತ್ರಿ ಅವನ್ ದಗದ ಮಾಡ್ಬೇಕಾಗಿತ್ತು ಇಟ್ರಲ್ಲಿ ಚಿಂತಿ ಬಿತ್ತ ಚೀಂತಿ ಬಿತ್ತ ಲಕ್ಷ್ಮೀಗೇ ಹೇಳ್ತಾನ ಕೈಕಾಲ ಒತ್ತತನ ಕೈಕಾಲ ಒತ್ತದೇ ಆಗತತಿ ಕರೆ ಒತ್ತಸೋದ್ ನೇಗಂಗಿಲ್ಲ ನನಗೆ ಹೊಳೆ ಒತ್ತದೇ ಆಗತತಿ ಕರೆ ಒತ್ಸಗಳೇಗಂಗಿಲ್ಲ ಅವಾಗಂದ ಏ ರುಕ್ಮಿಣಿ ಇದೊ ಬ್ಯಾರೇ ನನ್ನ ಪಜತಿ ಪಾಲಕ್ಕೆ ಆಗ್ತೈತಿ ಕೈಯಾಗ ಅಂದ ಮಾಡ್ ಕಾಣ್ತಿದೋ ಮೊದಲ ಸಕ್ಕು ತಗೊಂಡ ಬಾ ಅಂದ ಯಾವಾಗ ಸಕ್ಕು ಬಾಯಿ ಜೀವ್ ಕಾಳ ತುಂಬಿ ನನ್ನ ರುಕ್ಮಿಣಿ ತಂದ ಅವ್ರ ಮನೆಯಾಗ ಬಿಟ್ಟಳಲ್ಲ ಅವಾಗ ಹೊರಗ ಓ ಪಂಡ್ರಾಪುರ್ ಇಟ್ಟಲಾ ಝರ್ ಕರ್ತ ರುಕ್ಮಿಣಿ ಯಾಕಿನ ತಂದ ಕೊಟ್ಟಿರ್ಲಿಕ್ಕಂದ್ರ ಅವನ್ ತಗದ ಮಾಡುದಿತ್ತ ಲೈಟ್ ಬಂದ್ ಮಾಡಿ ಒತ್ತಿ ಬಿಡ್ಬೇಕಾಗಿತ್ತು ಬರ್ತಿದ್ ಹೊರಗ ನೋಡ್ತೀನಿ ಇವ್ರೆಲ್ಲಾ ಈ ಕಡೆ ಸೀರೆ ಉಟ್ರು ಏನು ಎಲ್ಲವೂ ಕೂಡ ಸೀರೆ ಉಟ್ಟವ್ರು ಬಾಳ ಮಂದಿದಾರ ಅದಂತೂ ತುಂಬಿ ತುಳಕ್ಯಾಡ ಮಕ್ಕಳ ಮಾಡುದು ಕೈಯಾಗ ಒಂದ್ ಹಳ್ಳಿಗೆ ಹಿಡಿದು ಸೀರೆ ಉಟ್ರು ನಡಿಯ ಯಾಕಲಿಗೆ ಜೋಗ ಬಾ ಮುಂದಿನ ಮನೆಗೆ ಹೋಗನು ಬಾ ಅಲಾನ ಒಂದ್ ಮಾತು ಹೇಳನ್ರಿ ಏನತ್ತ ಪರಶುರಾಮನ ಕೈಯಾಗ ಎಲ್ಲೋ ಕಡಿಸಿಕೊಂಡಾಳತ್ ಎಲ್ಲೋ ಅದನ್ನ ಹಂಗ ಬಿಟ್ಟಿಲ್ಲ ತೀರ್ಸ್ಕೊಂಡಾಳ ಮುಂದ್ ಬಂದ ಯಾವಾಗ ಎಲ್ಲಿ ತೀರ್ಸ್ಯಾಳು ಹೆಂಗ ತೀರ್ಸ್ಯಾಳು ಹೇಳ್ತನ ಕೇಳ ಬಿಡ್ಬೋಲ್ಲ ಪರಶುರಾಮನ ಸುದ್ದಿ ನನಗ ಕೇಳತ್ತೇ ಏ ಪರಶುರಾಮ ಹೊಡದ ನಂದಿ ಎಲ್ಲವಾಗ ಅಮ್ಮ ಹೊಡದ ಬಳಕ ಹಾಂಗ ಬಿಡಬೇಕಾಗಿದ್ದ ಕ್ಷಣದಾಗ ಹಳ್ಳಿ ತಾಯಿನ ಕೇಳ್ತಿದ್ದೆ ಅಪ್ಪ ಜಮದಗ್ನಿ ಅದ್ರ ಈಗ ಏ ಅವಟ್ಟ ಕಮ್ಮಿ ಅಂತ ಜಿಗದ್ಯಾಡಿನಿಯನು ಹೇಳತ್ತೇ ಏ ಕಡದ ಬಳಕ ಅಟ್ಟಕ ಬಿಡಬೇಕಾಗಿತ್ತಾವ ಅಪ್ಪ ದೊಡ್ಡವಿದ್ರ ಅವನ ಕೇಳಬಾರದಾಗಿತ್ತಾವಾಗ ರಂಡ ಹೊಡೆದ ಬಳಕ ಮ್ಯಾಲ ತಾಯಿನ ಕೇಳಿದ ಬಳಕ ಏ ಎಲ್ಲವ ಎದ್ದ ಹೇಳ್ತಾಳ್ರಪ್ಪ ಪರಶು ರಾಮಾಗ ನ ಅಪ್ಪನ ಮಾತ ಕೇಳಿ ರುಂಡ ಹೊಡೆದಿ ಅಂದಮ್ಯಾಗ ನಿಂದು ತ್ರೆತ ಯುಗದಾಗ ರಾಮನ ಅವತಾರ ಆಗ್ತದೋ ಈಗ ಏ ಪರಶು ಅವತಾರ ಹೋಗಿ ರಾಮ ಅವತಾರ ಆಗೋದೇ ಏ ರಾಮನ ಅವತಾರ ಆಗಿ ಬತ್ತೋ ತ್ರೇತಾಯುಗದ ಅಲ್ಲಿ ಕೈಕೆ ಆಗಿ ಬರ್ತನಂದಳು ಆಗಿನ ಗಳಿಗ್ಯಾಗೆ ಆಗ ನನ್ನ ರುಂಡ ಹೊಡೆದ ಮಗನ ಕೊಟ್ಟಿ ಕೊಟ್ಟಿಯಂದ್ರ ಏ ತ್ರೇತಾಯುಗದಾಗ ರಾಮನ ಅವತಾರ ಆದ ಗಳಿಗ್ಯಾಗ ನಿನಗ ಆದ್ರೂ ಸಹಿತ ಹದಿನಾಲ್ಕು ವರ್ಷ ವನವಾಸಿದ್ರಾಗ ಹದಿನಾಲ್ಕ ವರ್ಷ ವನವಾಸಗಣ ಶಾಳೋ ಏ ಏಯದು ಹೊಲದ ರಾಮ ಬಾಳ ದೊಡ್ಡವ ಅಂತ ಹೇಳತಿ ಏ ರಾಮನಟ್ಟ ಮಳ್ಳ ಯಾವ್ದೋ ಎಲ್ಲೋ ಜಗದ ಬರೇ ಅರಿಬಿ ತೊಳೆವನ ಮಾತ ಕೇಳಿ ಮಾಡ್ಯದ ಹ್ಯಾಂಗ್ಯಾಂಗ ತ್ರಿಕಾಲ ಜ್ಞಾನಿ ರಾಮ ಎದ್ದ ಹಿಂದಿನ ಮುಂದಿನ ತಿಳಿಯ ತೇತು ಏ ಹಾದಿ ಹಿಡದ ರಾಮ ನಡೆದ ಕೇಳ್ರಿ ಆವಾಗ ಅರಿಬಿ ತೊಳೆಯುವಂತ ಆಗಸ ಕೂತಿದ ಕಟ್ಟಿಯ ಮ್ಯಾಗ ಇವ ರಾಮ ಬರುದ ನೋಡುತ್ತಿದ್ದೋ ಆಗಿನ ಯಾಗ ಒಂದ ಮಾತ ನುಡದೇದಾನು ಏನತಾನ ಏ ಪಕ್ಕ ಲಕ್ಷ ಬಿಟ್ಟ ಕೇಳೋ ತಮ್ಮ ಎದರ ದೊಡ್ಡ ಇದ್ರ ಯಾಕ ಹೆಣ್ತಿನ ಬಿಟ್ಟೋ ಆಗಿನ ಗಳಾಗ ಬಿಟ್ಟ ಹೆಣ್ತಿನ ಆಳಲಕ್ಕ ಸ್ವಟ್ಟ ರಾಮ ಅಲ್ಲೋ ನಾನು ಏ ಇದೆ ಒಂದ ಮಾತ ಕೇಳಿಸುತ್ತ ರಾಮಗ ಆವಾಗ ಸ್ವತ ಲಕ್ಷ್ಮಣನ ಕರದ ಹೇಳ ತಾನ್ರಿ ಆವಾಗ ನಿಮ್ಮ ವೈನಿನ ಓದ ಬಿಟ್ಟ ಬಾರ ಅರಣ್ಯದೊಳಗ ಏ ತ್ರೀಕಲ್ ಜ್ಞಾನಿ ರಾಮ ಇದ್ದ ಮಾಡ್ಕೊಂಡ ಹೇಳ್ತೀನಿ ಯಾಕ ಬೇಟ అగ్ని పరీక్ష తమ యాక ఆవాగా ఆవగా ఎప్ప రహ దొడ్డమ్మ త్రికాల జ్ఞాని త్రికాల జ్ఞాని రామతని తి ನಿನ್ನ ಸುದ್ದಿ ಏನ್ ಹೇಳ್ತಾನ ಏನ್ ಬಹಳ ಶೈನ ಕಾಣ್ತಿ ನನಗೊಂದು ಮಾತು ಹೇಳೇನ್ರಿ ಆತ ನೀ ಕೇಳ್ಕೋತ ಬಂದಿದೆ ಲಕ್ಷ್ಮಣ ಪದ್ಯದೊಳಗ ನಾವ್ ಹೇಳ್ಕೊತ ಬಂದಿವಸೀಬ್ ಅಟ್ಟಿ ಹೆಂಗ ಹೇಳುದ ಹೇಳ್ಕೊತ ಬಂದಿವ್ ಮೊದಲಾದ್ರು ನಮ್ಮ ಮಸೀಬನ ಲಕ್ಷ್ಮಣ ಕಕ್ಕ ಅದ್ರ ಪದ್ಯದೊಳಗ ಹೇಳ್ತಿದ್ದ ಹೇಳ್ತಿದ್ರು ಅದರೂಢ ನಮಗ ನಾವ್ ಅದ್ರ ಪದ್ಯದೊಳಗ ಹೇಳಿವ ಹೇಳಿವ ಈಗ ನಿನಗೊಂದು ಮಾತು ಪ್ರಶ್ನೆ ನಾ ಕೇಳ್ತನ ಏನತ್ತ ಮಗಳ ಇಮ್ಮ ನೋಡು ಮನಿ ಒಳಗ ಮಗಳ ದೊಡ್ಡ ಕ್ಯಾದಳ ಅಂದ್ರ ತಾಯಿ ಕೂನ ಹಿಡಿತಾಳ ತಾಯಿಗೆ ಗುರ್ತಾಕತಿ ತಾಯಿ ಗುರ್ತಾತತಿ ನನ್ನ ಮಗಳ ದೊಡ್ಡ ಕ್ಯಾಗಳನದ ಮಗ ದೊಡ್ಡ ಅಂದ್ರ ಅಪ್ಪ ಏನು ನೋಡಿ ಕೂನ ಹಿಡಿತಾನ ಯಾನ್ ತೋರ್ಸಿರಿ ನಿಮ್ಮ ಅಪ್ಪಾಗ ಪೊಳಕಾದ ತೋರ್ಸಿನಂದಿರ್ ಮತ್ತೇನ್ರಿ ಹೇಳ್ತಾರೆ ಹಾಗೂ ಗೊತ್ತಾಗಬೇಕಲ್ಲ ಮತ್ತೆ ಇವ ಮಗ ದೊಡ್ಡವನಾದ ಅಂತ ಹೌದು ತಾಯಿ ಹೆಂಗ ಮಗಳನ್ನ ಕೂನ ಇಡ್ತಾಳಲ್ಲ ಹಾ ಹಂಗ ಅಪ್ಪ ಏನ ನೋಡಿ ಕೂನ ಇಡತನ ಮಗ ದೊಡ್ಡವನಾಗೆನ ಅಂತ ಹೇಳಿ ಹಾ ನೋ ನೋ ಬಾಳ ಸಾನಿಯಾದನ್ರೆ ಮುಂದಿನ ಸಂದಿಗೆ ಹೇಳ್ತಾನು ಹೇಳ್ತಾನಲ್ಲ ಮತ್ತೆ ಎಲಿ ಉಳ್ದತ್ರಿ ನಾ ಸುದ್ದಿ ಹಾ ಏನೋ ನಮಗೆ ತಿಳಿದಿತ್ತು ನಾವು ಹೇಳ್ಕೊತ ಬಂದಿವ ಹೌದು ಆತ ನಿನ್ನ ತಾಳಿದ್ವಾ ಆತು ನಿಂದ ಎಲ್ಲಾ ದಗ ಮುಗಿತ್ತೆ ಇಲ್ಲಿಗೆ ಮುಗಿತ್ತೆ ಮುಗಿತ್ತು ಏನ ಏನೋ ಸಣ್ಣದ ಒಂದ ನಾವು ಖ್ಯಾಲಿ ಅಂದ ಕೊಡುವ ನಿನಗ ಸಂದ್ ಬಾಳ್ ದೊಡ್ಡ ಅವತ್ರಿಪ ಇವ್ ತಂದು ಕೊಟ್ಟಾಗ ನಾವು ಅಡಿಗೆ ಮಾಡ್ತಿವತ್ರಿ ನೀ ನಾನು ಎಂಜಲಾ ತಿನ್ನು ಅದಿ ಲಕ್ಷ್ಮಣ ಸುದ್ದಿ ಒಳಗಿಂದ ಈಗ ಸಂತಿ ತಂದು ಕೊಡ್ತೀನಿ ಮನ್ಯಾಗ ನನ್ನ ಕೈಯಾಗ ಅಡಿಗೆ ಮಾಡ್ತೀವ್ ನಾವ್ ಅಡಿಗೆ ಮಾಡ್ತೀವ ನೀ ತಂದದ ಕೊಟ್ಟದ ಅಡಿಗೆ ಶಾಂತಿ ಡೈರೆಕ್ಟ್ ನಿನ್ ಬಾಯಾಗ ಇಲ್ಲ ನೋಡ ಮನೆಯಾಗ ಅಡಿಗೆ ಮಾಡಿದೀವ ಅಂದ್ರೆ ಹೆಂಗ ಏನ ಕಾರ ಆಗೈತ್ಯೋ ಏನೋ ಉಪ್ಪು ಆಗೈತ್ಯೋ ಏನೋ ಸಾಪೇತಿಯೋ ಮೊದಲಾದ್ರೊಳಗೆ ಸೌಂಟ್ ಹಾಕಿ ತಿರುವಾಡಿ ಮೊದಲಾದ್ರೆ ಎಂಜನ ಮಾಡಿ ನೋಡೋರು ನಾವು ಮೊದಲ ನೇಕಿ ನೋಡೋರು ನಾವು ಇದು ಪತ್ರೊಳಿ ಹಾಸ್ಕೊಂಡು ಕೂತಿರ್ತೈತಿ ನೋಡ್ರಿ ಹೊರಗೆ ಪಡಸಾಲಿ ಆಗ ನನಗೂ ಹಾಕಿರ್ತಿ ನಾನು ಎಂಜಲ ತಿನ್ನು ಕಂಪನಿ ನಾನು ಹೆಂಗ್ ದೊಡ್ಡದಾತಿವ ನೀನು ಬಂದ ನೋಡ್ರಿ ಸಣ್ಣ ಹಂಗೆ ಎಂಟ್ರ ದಾರಿ ನೀ ತಗೊಂಡ ಬಾಳ ಶಾನಿ ಅದ ಸಣ್ಣದೊಂದು ಸುಮ್ಮನ್ ತಾನು ಸಣ್ಣದ್ ಒಂದ್ ದೃಷ್ಟ ಅಂತೇಳು ನೀವು ಹೆಂಗ ಹೆಂಗಂದ್ರ ಲಕ್ಷ್ಮಣ ಮಾಡೋದಾಗ ಹೆಂಗಾಗ್ಲಾಕತ್ತದ ಗೊತ್ತೇನ್ರಿ ಹೆಂಗ ಇವನಂತ ಒಂದು ಹತ್ತು ದನಗಳು ಸಾಕಿದ್ದ ಮನೆಯಾಗ ಹತ್ತು ದನ ಸಾಕಿದ್ ಮನೆಯಾಗ ಒಂದ ದಿವ್ಸ ದನಗಳು ಆಗಿತ್ತು ದನ ಬಿಡ್ಲಾಕಿತ್ತು ದನಗಳ ಮನೆಯಾಗ ನಾನಿ ಹ್ಯಾಂಡತಿ ಬೆರಕಿದ್ಳು ಆಕಿ ಅಂದಳು ಏ ದವಳವ್ ಹೊತ್ತು ಬಂದ ತಿನ್ನ ಮ್ಯಾಗ ನೆರಿ ಹೊರೆಯವ್ರೆಲ್ಲಾ ದನಗಳು ಬಿಟ್ಕೊಂಡು ಹೊಂಟಾರು ನೀ ಯಾವಾಗ ಬಿಡ್ತಿವಿ ಅಂದಳಕಿ ಇವಂದ ಎದ್ದು ಎದ್ ನೋಡದ ಮುಷಿಕಿನ ಅಂದ ಕೆಟ್ಟ ಬಿಸಿಲು ಬಿದ್ದಿತ್ತು ಆ ಎಟ್ಟು ಹೊತ್ತು ಬಿಡ್ತನ ದನಗಳ ಗಡಬಡಿಲ ಎದ್ದ ಜಳಕ ಮಾಡಿದ ಮ್ಯಾಲ ಒಂದ್ ಮುಂಡ ಹಾಕೊಂಡ ತೆಳಗೊಂದ್ ದೋತ್ರ ಸುತ್ತಕೊಂಡೆ ದನಗಳು ತಗೊಂಡ ಫಾದ ನಟ್ಟು ನಡು ಊರಾಗ ಮನಿ ಇತಿವ್ ಕಣದ ಲಕ್ಷ್ಮಣದ ನಟ್ಟು ನಡು ಊರಾಗ ಮನಿ ಇತ್ತು ದನಗಳು ತಗೊಂಡ ಫಾದ ಆತ ಬಾರ ಆಗಿತ್ತು ದನಗಳ ಒಳಗ ಒಂದು ತುಂಬಿ ಎಯ್ಲಾಕಾಗಿತ್ರಿ ಮನೆಯಾಗ ತುಂಬಿ ಅಯ್ಲಾಕಾಗಿತ್ತು ಹಾಂಗ ಬಾರ ಒಂದ ಆತು ಆಕಳು ಏಯ್ತು ಆಕಳ ಹೋಗಿ ಅಡಿವಾಗಿ ಐತೆ ಏನೈತಪ್ಪ ಏನೈತು ಹೋರಿ ಕರನೇ ಐತದ ಆಹಾಹಾ ಇವ್ಗೆ ಭಾಳ ಹೌಸ್ ಆತು ರೀ ಮತ್ತು ಹೋರಿ ಏನು ಹೌಸ್ ಆಗೋದಲ್ಲ ಇವೊಂದು ಐವತ್ತು ಸಾವಿರಕ್ಕೆ ಮಾಲಕ್ಕ ಆದ್ನೆ ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದೀವ್ ಆತ ಮತ್ತಿನ ಹತ್ತುಟ್ಲೆ ದನಗಳು ಹೊಡ್ಕೊಂಡು ಹೊಡ್ಕೊಂಡ್ ಬರ್ಬೇಕಲ್ಲ ಮನಿಗೆ ಅಂದ ಹುಟ್ಟಿ ಆತ ನಡೀಲಾಕ ಬಿಟ್ಟ ಕರಕ್ ನಡೀಲಾಕ್ ಬರ್ಲಿಲ್ರಿ ಹೋರಿಕಾರಿ ಆತ ಜರ ಎಳು ಮತ್ತೆ ಬಿಳುದು ಎಳುದು ಬಿಳು ಮಾಡ್ಲಕ್ಕು ಬೇಡ ಅಂದ ಇನ್ ಎದುರು ಸಂಗಾಟ ಎಳುದು ಬಿಳು ಮಾಡ್ಕೋತು ಆದ್ರ ರಾತ್ರಿ ಸರ್ವತಿ ಹೋಗಿ ಮುಟ್ಟತ ಮನೆಗೆ ಇನ್ನ ಬ್ಯಾಡ ಬೇಡ ಅಂದಿವ್ ಒಟ್ಟ ಏನ್ ಮಾಡಿದ ಇದು ಬೇಡ ಹೇಳಿ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ನಾಬಾಲಿಕ ಚಾವಟ ಹೋರಿಕರ ಸುಮ್ ಕುಂಡ್ರಲಿಲ್ರಿ ಬಗಲಾಗ ತ್ರಾಸ ಒತ್ತಿ ಹಿಡಿಯಣ ಒತ್ತಿ ಹಿಡಿಯ ತ್ರಾಸ ಆಲಕೈತು ವಾದ್ಯಾಡ್ಲಕ್ ಚಾಲು ಮಾಡ್ತು ವಾದ್ಯಾಡ್ಲಕ್ ಆಯ್ತು ವಾದ್ಯಾಡ್ಲಕ್ ಆಯ್ತು ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳದ ಅಡಿವ್ಯಾಗ ಬೀದಿತ್ರಿ ನೀವು ಚಡ್ಡಿ ಹಾಕಿದ್ದಿಲ್ ಒಳಗ ದೋತ್ರ ಕಳದ ಅಡಿವ್ಯಾಗ ಬೀದಿತ್ತು ಆ ದೋತ್ರ ಕಳದ್ರ ಕಳಿ ವಾದ್ಯಾಕ್ರಿ ಮುಂಜಾನೆ ಅದು ದನಗಳು ಬಿಡು ಅಂಸರ್ನಾಗ ದೋತ್ರ ಒಂದ ಸುತ್ತಕೊಂಡಿದ ಒಳಗ ಸಣ್ಣ ಹಾಕುದರತಿದ್ದ ಆತ ದೋತ್ರ ಬೀದಿ ಬಿದ್ದ ಅಡವಿಯಾಗ ಓರಿ ದನೀಗ ಇದ್ರಿ ಇವ ಕರ ಒಂದ್ ಬಗಲಾಗಿ ಹಿಡ್ಕೊಂಡಿದ್ದ ಏನ್ ಮಾಡ್ತಾನ ಈಗ ಹೆಂಗ ಹಿಂಗ ಕಟ್ಟಿ ಕೂತಿತ್ರಿ ಮಂದಿ ಊರಾಗ ನಟ ನಡು ಊರಾಗ್ ಇವ್ನು ಮನಿ ಇವ್ರ ನೋಡ್ರಿ ಇವ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಇವ್ನು ಹ ಹ ಇವ್ರ ಅಂದ್ರು ಏನಂತಾರ ಇದು ಮನೆ ರೀ ನಮ್ಮ ಕ್ಯಾಡಿಗೆ ಊರ ಕಣದಾಳ ಲಕ್ಷ್ಮಣ ಚಂದಂಗಿ ಹಾಡಿಕೆ ಮಾಡಿ ಹೋಗೈತಿರು ಇದಕ್ಕ ಮ್ಯಾಲ ನೋಡತಿ ಮುಂಡೈತಿ ಬಗಲಾಗ್ ನೋಡ್ತಿ ಹೋರೈತಿ ತೆಳಗ್ರಿ ಸಾಂಬಾರ ಆಗೈತಿ ಏನಾಗೈತಿ ಇವಾಗ ಸುಮ್ಮ ಸುಮಕ್ ಹುಂಡಿರ್ಲಿಲ್ಲ ಏನತ್ತಾರ ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ಇದು ಇದು ಇದ್ ಹಿಂಗ್ಯಾಕೋನಬೇಕ್ರಿ ಇದರಿ ತೋರ್ಸ್ತಾ ನೀವು ಮಾ ಬಗಲ ಹೋರಿನ ಹಿಡಿದಿದ್ದ ಹದಿನೊಂದು ತೋರ್ ಸಾವಿರ ನೀವು ಅದ್ರ ಮ್ಯಾಗ ಇತ್ತು ಅವ್ನ ಎದರ್ ಮತ್ತ ಮುಂದ ಕೂತ ಬಂದ ಮತ್ತ ನಾಲ್ಕು ಮಂದಿ ಹಿರಿಯರ್ ಗಂಟೆ ಬಿದ್ರು ಅವ್ರು ಕೇಳ್ತಾರೆ ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ಏನಾಗೈತಿ ಇದು ನಾನು ಹೋರಿ ರೀ ಚಲೋ ಐತಿ ಇವನ್ ಹೋರಿ ಆತ ಹೋರಿ ತಗೊಂಡ ಮನಿಗೆ ಬಂದ ಮನಿಗೆ ಬಂದ ಮನೆಯಾಗ ಒಂದ್ ಪದ್ಧತಿ ಇತ್ತು ರೀ ಹೆಣ್ತಿದ ಏನಿತ್ತು ಗಂಡ ಅಡವಿಯಾಗಿಂದ ಬಂದ್ರ ಒಂದ್ ಚೆರಿಗೆ ನೀರ್ ತುಂಬಿಕೊಡೋ ಪದ್ಧತಿ ಇತ್ತು ಇದ್ ಗಬಗನ ಬಾಗ್ಲಾದ ಹಾಕಿ ಇದು ಹೋರಿಕರ ಹಿಡ್ಕೊಂಡ ಬತ್ತು ಚೆರಿಗೆ ನೀರ್ ತುಂಬಿಕೊಂಡ ಹಾದಳಾಕಿ ಹೊರಗ ಹೋಗಿ ನೋಡ್ತಾಳ ಇದನ್ನ ನೋಡ್ಲಾಕಿ ಮೊದಲ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಇದ್ರಿ ಸಿರಿ ಆಯ್ಕೆ ಅಂದಳು ಅಯ್ಯರೀ ರೀ ಇವೇನ ನೀವ್ ಏನಬೇಕ್ರಿ ಏ ಇಂದ ಹುಟ್ಟೈತ್ ನೋಡ ಹೋರಿ ನೀಟ್ ನೀಟೈತೇತಿ ದಿವಾ

ನಿನಗೊಂದು ಮಾತು ಹೇಳ ಕೇಳು ನೀವು ಹೊರಗ ಪೌಜಾರ ಇರಬೇಕು ನೀ ಲಕ್ಷ್ಮಣ ಹೊರಗ ಪೂಜಾರ ಇರ್ಬೇಕ ಮನ್ಯಾಗ ನನ್ನ ಕೈಯಾಗ ಅಂದ್ರೆ ಪಿಂಜಾರ ನೀ ನನ್ನ ಕೈಯ್ಯಾಗ ಬಂದ್ರೆ ಕಿಲೆ ಕೊಯ್ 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 ಓಡಾಡೋದೈತ್ ನೀ ಸುಮ್ ಹೆಂಗ ಸುಮ್ಮ ಒಂದು ಸಣ್ಣ ಹುಡುಗರು ಕಾಸ ಸಣ್ಣ ಹುಡುಗರು ಕಾಲನ ಸ್ಯಾಂಡಲ್ ಚಪ್ಪಲ್ದಾಗಿನ ಒಂದು ಪೀಪ್ ಇದ್ದಂಗೆ ನೀ ಸುಮ್ ಬಾರ ಆಟ ತೆಳಗ್ ಚುಯಕ್ ಅನ್ನೋದು ಸ್ವಂತ ಚುಕನವಾಲ ನೀ ಯಾರ ಚೌನ ಓವನ್ ದಗ್ ಮಾಡಬೇಡ ಎಷ್ಟು ಸಟ್ಟ ಹೇಳಿನ ಅಟ್ಟು ಎಲ್ಲ ಪುರಾಣ ಲೇಖಿನ ಕೊಟ್ಟ ನಿನಗ ಸೀರೆ ಉಟ್ಟಾರ ಇಂತವ್ರೆಲ್ಲ ಲೇಖಿನ ಕೊಟ್ಟ ಮುಂದಿನ ಸಂದಿಗೆ ಎದ್ದ ಮಸೀಬಿನ ವಿದ್ಯಾರಿ ಸೀರೆ ಉಟ್ಟ ಸೀರೆ ನಮ್ಮವ್ರ ಯಾರು ಸೀರೆ ಉಟ್ಟಿಲ್ಲ ಮಸೀಬಿನ ವಿದ್ಯಾ ಸುಳ್ಳು ಹೇಳಿ ನಮ್ಮವ್ರ ಯಾರು ಸೀರೆ ಉಟ್ಟಿಲ್ಲ ಲಕ್ಷ್ಮಣ ಜರ್ ಕರ್ತ ಕ್ಯಾಡಿ ಊರಾಗ ನೀ ಸಿದ್ಧಾಂತ ಕೊಟ್ಟೆ ಅಂದ್ರ ಬಾಕ್ಸಿಸ್ ಹಿಡ್ಕೊಂಡ ಗಂಟ ತನಕ ಎಲ್ಲ ನಿನಗ ನಾನು ರಾಕೆಲ್ಲ ನಿನಗೆ ಏನ ನಾನು ಹೇಳು ಮಾತು ಸುಳ್ಳು ಮಾಡಿ ಕೊಟ್ಟೆ ಅಂದ್ರಾ ಸೀರಿ ಉಟ್ಟಿರಬಾರದು ಸೀರಿ ಉಟ್ಟಿರಬಾರದು ಸೀರಿ ಉಟ್ಟಿಲ್ಲ ತ ಸಿದ್ಧಾಂತ ಕೊಟ್ಟೆ ಅಂದ್ರ ನಾನು ಹಾಡಕಿ ರಾಕೆಲ್ಲ ನಿನಗೆ ಹ ಮಾದ್ಯಕ ಆದಿತ್ರಿ ನಾವು ಸೀರಿ ಉಟ್ಟದ ಇವತ್ತು ಕುಳು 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 ಮಾಡಿವಿ ಬಸ್ ಚಾರ್ಜ್ ಕೊಡು ಗುಡ್ಲಕಿಲ್ಲ ಬಸ್ ಚಾರ್ಜ್ ಊರಿಗೆ ಹೋಗಲಕ ಬಸ್ ಚಾರ್ಜ್ ಹೊಳ್ಳಿ ತಮ್ಮ ಹಾ ಬಾಳ ವಿಚಾರ ಮಾಡಿ ಹಾಡಕಿ ಮಾಡು ಬಾ ಯಾವ ಲೆಕ್ಕಲೆ ಬರುತ್ತೆ ನಿನಗೆ ಬನ್ನ ಮಾತಾಡ ಬನ್ನ ಮಾತಾಡ ನಿನಗೆ ಒಂದ ಗ್ಯಾರಂಟಿ ಕೊಟ್ಟು ಹೇಳಿನಿ ಮುಂಜಾನೆ ನಿನ್ನ ಬಿಡು ಇನ್ನ ಹೊತ್ತು ಮುಣಗಲಾಕ್ರೆ बांधತ್ತೀ ಈಗ ಏನಾಗಿತಿ ಮುಂಜಾನೇನ ಹೇಳೇ ನಿನಗನ ಏನಂತೆ ನಿಮ್ಮ ಅಪ್ಪನ ಜಾತ್ರೆ ನಡೆದತ್ತಿ ಹೌದ ನಿಮ್ಮ ಅಪ್ಪನ ಜಾತ್ರೆಗೆ ಬಂದ ನಮ್ಮ ಮವ್ವನು ಬೆಳಸ್ತನ ಅಂದ್ರೆ ನನ್ನ ಡಿಗ್ರಿ ಟ್ಟಿರಬೇಕು ಹೇಳು ಏಯ್ ಅವ ಮಾತಾಡೋ ಗಪ್ಪಿಗ ನನ್ನ ಕಾಲಾಗಿನ ಕರ ಹೇಳ್ತ ದೊಡ್ಡವ ಬಾಳ ನೋಡಿಲಿ ನನ್ನ ಮುಂದೆ ನಿನ್ನ ಆಟ ನಡಿ ಹಂಗಿಲ್ಲ ತಮಾ ನನಗ ಎಷ್ಟು ತಿಳಿದಿತ್ತು ಎಷ್ಟು ಕೇಳಿದ್ಯಾಲ ಅಟ್ಟು ವಿಷಯ ಬಿಡುಗಡೆ ಮಾಡಿ ಕೊಟ್ಟನೇ ಮೈನ ರಾಮ ಅಂತ ಹೇಳ್ತಿಯಲ್ಲ ರಾಮನ ಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿತ್ತ ಮಹಾಭಾರತ ಲೇಖಿ ಐತಿ ರಾಮಾಯಣ ಲೇಖಿ ಐತಿ ಐತಿ ਬਲਰਾਮ ਨੇ ਹਾਂਤੀ ਬਲਰਾਮ ਨੇ ਹਾਂਤੀ ਬਲਰਾਮ ਨੇ ਹਾਂਤੀ ਬਲਰਾਮ ਨੇ ਕੀਤਾ 60 ਸਾਲ ਦੋਟਕਿਦਾ ਲ ਬੇਕੰਦਰ ਮਹਾਭਾਰਤ ਲੇਕੀ ಚಾರ್ ಲಾಖ ಬಾರ ಹಜಾರ್ ವರ್ಷ ಸೀತಾ ರಾಮಾಯಣಿ ಒಳಗ ಹೆಂತಿ ಏತಿ ಕಿತ್ತ ಅರವತ್ ವರ್ಷ ಹೇಳಿ ಮಹಾಭಾರತ ಲೇಖಿ ಲೇಖಿ ಇದು ಅವಂಗ ನಿರಾಕಾರ ಭ್ರಮೆ ಬಿಡದ್ರಿ ನಿರಾಕಾರ ಯಾವ ನಿರಾಕಾರ ಎಕಡೆ ಬಂದ ನಿರಾಕಾರ ನಿರಾಕಾರ ಪಂಚಕರ್ನಿ ಬೇರೆ ಹೇಳ್ತೈತಿ ಏನ್ ಹೇಳ್ತತಿ ನೀರ್ ಅಂದ್ರ ಏನ ಆಕಾರ ಅಂದ್ರ ಇದು ಯಾರಿಂದ ತಯಾರಾಗೈತಿ ಹಂಗ ಅದಕ್ಕೆ ಬಾಳೋತಕ್ಕ ನಾವನಿತ್ತ ಬ್ಯಾಸರ ಆಗೋದ್ ಬೇಡ ಇಲ್ಲಿ ಹೇಳಿ ಕಡೆಯಕ್ಕಾಗಿ ಖಾಲಿ ಅನ್ರಿ ಹೇಳಿ ಕಡೆಯಕ್ ಆಗೋತ್ತಿರೀ ದೈವದವ್ರೆ ಅಂದ್ರೆ ಹೇಳತ್ತೀನಿ ಅಂದ್ರೆ ಹೇಳ್ರಿ ಅಂದ್ರೆ ಹ್ಞೂ ಯಾಕಂದ್ರೆ ಬಾಳ ತಕ್ಕ ಬಾಯಿನ ನಿತ್ತಳ ತೇಳಿ ಬ್ಯಾಸರ ಆಗಿರಬಾರ್ದು ಯಾಕಂದ್ರ ನಿರಾಕಾರ ಯದಕ್ಕಂದ್ರ ಲಕ್ಷ್ಮಣ ಅದರ ದಗದ ಬೇರೆ ಐತಿ ಹೆಂಗ ಒಂದು ವರ್ಷದೊಳಗೆ ದಿವಸ ಎಟ್ಟದ ಹೋಯಪ್ಪ ಮುನ್ನೂರ ಅರವತ್ತೈದು ಮುನ್ನೂರ ಅರವತ್ತೈದು ದಿವಸ ಅದಾವ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ ಏನ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗಿ ಒಂದ್ ಹನಿ ಬಿಂದು ತಯಾರ ಬಿಂದು ತಯಾರ ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿ ಒಂದ್ ಹನಿ ಚೈತನ್ಯ ತಯಾರ ನಿನ್ನಲ್ಲಿ ತಯಾರಾತು ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ ಮನೆಯಾಗ ತಾಯಿ ತಂದೆ ವಿಚಾರ ಮಾಡ್ಯಾರ ಏನತ್ತ ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ಟ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರತನ ಮನಿಗ ಮಂದಿ ಹೊಲ ಅಂದ್ರಿರ್ಬೇಕ್ರೆ ಅದನ್ನ ಬಾಳ ಹೇಳತ್ತಂಗಿಲ್ಲ ಯಾರಿಗೆ ಅವ್ರ ಹತ್ತಿರ್ಬೇಕು ಇದ ಗಡಿ ಗೊತ್ತು ಯಪ್ಪ ನಮ್ ಊರಾಗಿದ ಹೆಣ್ಣು ಗಡಿ ಅವರು ಹಂಗ ಮಗ ಎಲ್ರ ಕಾಗಾಳಿ ತಂದಗಿಂತ ತಿಳ್ಕೊಂಡು ಬುತ್ತಿ ಕಟ್ಟಕೊಂಡು ಹುಡ್ಕಾಡಿ ತಂದ ನಿನ್ನ ನಿನ್ ಕೊಳ್ಳಂಟ್ ಹಾಕ್ಯಾರ ಹಾಕ್ಯಾರ ಅದಕ್ಕೊಂದು ಮಾತ್ ಹೇಳಿ ಹಿರಿಯಾರ ಹೆಣ್ಣ ಮಗಳ ಆರ ತಿಂಗಳ ಬಸರಿದ್ರ ಗಣಮಗ ಗುಪಿತ ಮೂರು ತಿಂಗಳ ಅಗಾವ ಬಸ್ತನ ಇದು ಹೊಸದಿಲ್ಲ ಯಾಕಂದ್ರ ಆ ಮೂರ್ ತಿಂಗಳ ನೀರಿನ ಆಕಾರ ವೀರ್ಯ ಅನ್ನುವಂತ ಬಿಂದು ಐತಿಲೆ ಅದ ಮೂರ್ ತಿಂಗಳ ಅಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ ಅದಕ್ಕ ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗೊತ್ತಿಲ್ಲ ಮಂದಿ ಮನಿ ಹನಿ ಹಾಕ್ಲಾಕ ಚಾಲು ಮಾಡಿ ಹಂಗ ಮೂರು ತಿಂಗಳ ಆಗಾವ್ ನಿನ್ನಲ್ಲಿ ಮೆಟ್ಟು ಮಾಡೈತಿ ಆಗಾವ್ ನಿನ್ನಲ್ಲಿ ಐತಿ ಕರೆ ಅದಕ್ಕೆ ಆಕಾರ ಆಗಿಲ್ಲ ಆಕಾರ ಮಾಡ್ಲಕ್ ಬಂದಿಲ್ಲ ಮೂರ್ ತಿಂಗಳ ಐತಿ ಆಗಾವ ನಿನ್ನ ಆಗಿಲ್ಲ ನಿನ್ನ ಐತಿ ಕರೆ ಅದಕ್ಕೇನು ಒಂದು ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಏನು ಇಲ್ಲ ಮೂರು ತಿಂಗಳ ಮುಟ್ಟಿಗೆ ಒಂದು ಪಿಂಡ ತಯಾರಾಗಿಲ್ಲ ನಿನ್ನಲ್ಲಿ ಐತಿ ಕರೆ ಮೂರು ತಿಂಗಳ ಆಗಾವ ಅದ ಬರೇ ನೀರ್ ಐತಿ ಬರೀ ನೀರ್ ಐತಿ ಯಾವಾಗ ತಾಯಿ ಗರ್ಭದೊಳಗೆ ಬಂದು ಒಡಗುಡ್ಕೊಂಡ್ ನೋಡ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಕಂಡು ಅದ್ವೈತ ಮೂರು ತಿಂಗಳ ಮುಟ್ಟಿಗೆ ಪಿಂಡ ತಯಾರಾತ ಯಾರಲ್ಲಿ ತಾಯಿಯಲ್ಲಿ ನನ್ನಲ್ಲಿ ನಿನ್ನಲ್ಲಿ ಇದ್ದಾಗ ಏನೂ ಆಗಿಲ್ಲ ನಿನ್ನಲ್ಲಿ ಇದ್ದಾಗ ನೀರು ನಿನ್ನಲ್ಲಿ ಇದ್ದಾಗ ನೀರ ಅಕ್ಕಿಯಲ್ಲಿ ಬಾಂದ ಬಳಕೆ ಆಕಾರ ನಿನ್ನಲ್ಲಿ ಇದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕ ಆಕಾರ ನಿನ್ನಲ್ಲಿ ಇದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕೆ ಆಕಾರ ಇದಕ್ಕ ಅಂದಾರ ಆಕಾರ ಇಲ್ಲೇ ಐತಿ ನೀರಾಕಾರ ಸೊಳ್ಳೆ ಗುಡ್ಡಕ್ಕೆ ಹಾಕ ಹಗ್ಗ ಹಾಕ್ಲಾತಿದಿ ನೀವು ಗಂಡ ಹಾಡೋರು ಹಾಡುದು ಮಾಡಬೇಡ್ರಿ ಸುಮ್ಮ ಕೈಯಾಗ ಒಂದು ಪರ್ಯಾಯ ನಿಡ್ಕೊಂಡು ಬಿಕ್ಕಿ ಬಿಡ್ತೀನಿ ಅವ್ರಿಚ್ಚ ಸುದ್ದಿ ಬರ್ತೈತಿ ಇದಗದು ಇದಕ್ಕೂ ಲೇ ಸುಮ್ಮ ನಿರಾಕಾರ ಆಯ್ತು ಇರಲಿಪ್ಪ ಹಾಂ ಬಹಳ ದೊಡ್ಡ ಮಂದಿ ನಿನ್ನಲ್ಲೇ ಯಾಕ ಆಗ್ಲಿಲ್ಲ ಅದ ಯಾಕ ಆಗಲಿಲ್ಲ ಮೂರು ತಿಂಗ್ಳು ಮೆಟ್ಟು ಮಾಡೈತಿ ಯಾಕೆ ಆಗಲಿಲ್ಲ ಉಂಡ್ಲಾಕ್ ಕಮ್ಮಿ ಐತಿ ಕಮ್ಮಿ ಐತಿ ಉಡ್ಲಾಕ್ ಕಮ್ಮಿ ಐತಿವ ತೊಡ್ಲಾಕ್ ಕಮ್ಮಿ ಐತಿ ಎಲ್ಲ ಐತಿ ನಿನ್ನಲ್ಲಿ ಯಾಕಾಗ್ಲಿಲ್ಲ ಇವನ್ ಫ್ಯಾಕ್ಟ್ರಿ ಒಳಗ್ ಬೇಕಾ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಇಲ್ಲದ ತಯಾರಾಗುವಂತ ಈಗ ನೋಡ್ರಿ ಜೆರಾಕ್ಸ್ ಕಾಪಿ ಇದು ಕುಡುದತಿ ಜೆರಾಕ್ಸ್ ಕಾಪಿ ಇಟ್ಟ ಮೇಲತ್ತು ಜೆರಾಕ್ಸ್ ಕಾಪಿ ಕುಡದ ಹೆಣ್ಣ ಇವತ್ತರ ಫ್ಯಾಕ್ಟ್ರಿ ಇವತ್ತದ ಕಬ್ಬ ಕಬ್ಬಾ ಸಕ್ಕರೆ ಕುಡು ಫ್ಯಾಕ್ಟ್ರಿ ಅಲ್ರಿ ಕಣದ ಫ್ಯಾಕ್ಟ್ರಿ ಇವ್ ಕಬ್ಬಾನ ಇವ್ ಲದ್ದಿನ ಕುಡತಾವ ಫ್ಯಾಕ್ಟ್ರಿ ಸಕ್ರಿ ಕುಡಿಯ ಫ್ಯಾಕ್ಟ್ರಿಲ್ರಿ ನಮ್ ಫ್ಯಾಕ್ಟ್ರಿ ಬೇರೆಯ ಇಂದ ಜರಾಕ್ಸೂಮಿಯಾಗ ಜೋಳ ಬಿತ್ತಿದೆ ಅಂದ್ರ ಜೋಳದ ನಾಟಿಗಿನ ಗೊಂಜಾಳ ಬಿತ್ತಿದೆ ಅಂದ್ರ ಗೊಂಜಾಳ ಭೂಮಿಯಾಗ ಬಿತ್ಬೇಕ ಮತ್ತ ಬಿತ್ತಬೇಕು ಭೂಮಿಯಾಗ ಭೂಮಿನ ಇರ್ಲಿಕ್ಕಂದ್ರೆ ಹಂಗೆ ಎಲ್ಲಿ ಗೊತ್ತಿರಿ ಹಂಗ ಬರಲ್ಲ ಅದನ್ನ ಹೇಳ್ತಾನೆ ರೀ ಈಕೆ ಬಾಯಿ ಏನ ಈಕೆ ಕುಬ್ಸಾ ಮಾಡ್ಕೊಲಾ ಕೂತಾಳು ಈಕೇನ ಅದನ್ನು ಮಾಡ್ಬೇಕ ಆಕಿ ಇಕ್ಕಿ ಅನ್ನೋದು ಏ ಯಾಕ್ರಿ ಅನು ನಾಲಿಗೆನು ಐತಿ ಅದೈತಿ ಯಾಕನು ನಾಲಿಗೆನು ಅದ ಐತಿ ದಗದ ಮಾಡ್ಬೇಕಾಗಿ ನಾಲಿಗೆ ಸುದ್ದ ಆಗ್ಬೇಕಾದ್ರೆ ಇವ್ರಿಗೊಂದು ದಗದ ಮಾಡ್ಬೇಕ ಹೆಂಗ್ನ ಕುಕ್ಕಡಿ ಆಗಲಿ ಒಂದು ದಗ್ಧಾ ಮಾಡ್ತಾರ ರೈತರು ಓದತೇನ್ರಿ ಹೊಲದಾಗ ಕುಕ್ಡ್ರ ಕುಂದ್ರಿ ಎಲ್ಲಾ ಒಂದರಿ ಒಂದ್ ಅಗದ ಮಾಡ್ತಾರೀ ಏನ್ ಮಾಡ್ತಾರ ಕಮ್ಮನ ತೊಗಲಿನ ಚಪ್ಪಲು ತಗೋತಾರ ಕೈಯಾ ಕೆರೂ ಉಪ್ಪರೆ ಉಪ್ಪಿನಕಾಯಿ ರೀ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ ಅಂದ್ರ ಶುದ್ಧ ಆಗ್ತತಿ ಮೂಳೆಲ್ಲಾ ಹೋಗ್ತಾವ್ತಾವ ತಿಕ್ಕತಿರಿ ನಾವೊಂದ ಗಜ್ಜಿ ಹಿಡದ ಹೋಗಂಗ ಹೋಗ ನಿನಗಾಲ ಹಿಂಗ ಹಿಂಗಾರ ಹಿರಿಯಾರ ನೀ ಏನ್ರ ತಿಳ್ಕೊಂಡಿ ಏನಿಲ್ಲ ಯಾಕಂದ್ರ ಮೇಟಿಗೆ ಹಚ್ಚಿಲ್ಲತ್ರಿ ಗಾಂಡನ ಇವ್ ಗಾಂಡಿಗ ಎಟ್ಟ ಜಾಗನ್ಯ ಕೊಡ್ಲಿ ಮೇಟಿಗೆ ಹಚ್ಚದ ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕ ತಗೊಂಡ್ ಹೋಗಿದ್ದ ಯಮರಾಜ ನನ್ನ ತಾಯಿ ಸಾವಿತ್ರಿ ಏನ್ ಮಾಡಿ ಯಮಲೋಕ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಾಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ತ ಜಯಗಳಿಸಾಳ ಇನ್ನತ ಇನ್ನತನ ಹೆಸರೈತಿ ಸೂರ್ಯಚಂದ್ರ ಇರುವ ಸೂರ್ಯಚಂದ್ರ ಮೂಡಲಿ ಮುಕ್ ಹೆಸರೈತೆ ಮೆಟ್ಟಿಗೆ ಹಚ್ಚಿ ಬಿಟ್ಟೆ ಇನ್ನ ಕುಷ್ಠ ರೋಗ ಹತ್ತಿತ್ತು ಹತ್ತಿಮೇ ಮಾಂಡ ಕಾಲಿನ ಗಾಂಡ ನಾನ ಅನಿಲಾದೇವಿ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಅಲ್ಲಿ ಯಾವ ಗಾಂಡಿದ್ರಿ ಇಲ್ಲ ಇಲ್ಲ ನಿನ್ನ ಮೆಟ್ಟಿಗೆ ಹಚ್ಚದಕ್ಕಿನ ನಾನು ಆದಿ ಆದಕಿನೂ ನಾನು ಅನಾದಿ ಆದಕಿನೂ ನಾನು ಬಡ್ಡಿ ಬುಣಾದಿಗ ಬಣ್ಣ ಕೊಟ್ಟ ಆಕಾರ ನಿರಾಕಾರ ಆಗಿ ನಿತ್ಯಕ್ಕಿ ನಾನು ಎಲ್ಲ ನನ್ನ ಐತಿ ಪರಮಾತ್ಮ ದೊಡ್ಡದ ಪರಮಾತ್ಮ ದೊಡ್ಡದಂದಿ ಏನ ಜರ ಆಹ್ವಾನ ಸಂಘಟದ ಜಗಳಡಿ ಬಂದಿ ಬರ್ರಾಗ ಅದ ಕಾಣತತಿ ಚಿನ್ನ